ರಿಪೇರಿ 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 ಆಗಿ ಬರುವಂಥ ಕ್ಯಾಮ್ರಾಗಳನ್ನು ಬಳಸ್ತಾ ಇದ್ದಂಥ ಕಾಲ ಕನ್ನಡದ ಸಿನಿಮಾಗಳು.
ಆ್ಯಕ್ಟರ್ಗಳು ಆ್ಯಕ್ಟ್ ಮಾಡಬೇಕಾದ್ರೆ ನೀವು ಮಾನಿಟರ್ ಮುಂದೆ ಕೂರ್ತಾ ಇರಲಿಲ್ಲ, ಡೈರೆಕ್ಟಾಗಿ ನೋಡ್ತಾ ಇದ್ರಿ.
ಕಲರ್ ಸಿನಿಮಾ ಅಥವಾ ಕಲರ್ ಬಂದಿದೆ, ಕಲರ್ ತಗೋಬೇಕು ಅಂತಂದರೆ ಅದು ದೊಡ್ಡ ಸ್ಟಾರ್ ಸಿನಿಮಾನೇ ಅಂತಾನೆ.
ಅಷ್ಟು ಒಂದು ರಿಹರ್ಸಲ್ ಮಾಡೋಣ ಅಂತಂದ್ರೆ ರೋಲ್ ಮಾಡ್ಬಿಡಿ, ಚೆನ್ನಾಗಿ ಬಂದ್ರೂ ಇರುತ್ತೆ. ಅಂದ್ರೆ ನಮಗೆ ಒಂಥರ ಅನ್ಸರ್ ಅಲ್ಲ, ಆರ್ಟಿಸ್ಟ್ಗಳಿಗೆ ಕಾನ್ಫಿಡೆನ್ಸ್ ಇಲ್ವಾ?
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ನಿಮಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಬಹಳಷ್ಟು ತಾಂತ್ರಿಕವಾಗಿ ಇಡೀ ಸಿನಿಮಾ ಬೆಳೆದು ನಿಂತುಬಿಟ್ಟಿದೆ. ತಂತ್ರಜ್ಞಾನವೇ ಸಿನಿಮಾ ಅನ್ನುವಂತಹ ಈ ಕಾಲಘಟ್ಟದಲ್ಲಿ ತಂತ್ರಜ್ಞಾನದ ಜೊತೆಗೆ ಬಹುಮುಖ್ಯವಾದಂತಹ ವಸ್ತು, ವಿಷಯ ಇವುಗಳನ್ನು ನಾವು ಹೇಳಿದಾಗ ಮಾತ್ರ ಅದು ಎಲ್ಲರನ್ನ ತಲುಪುತ್ತೆ ಅನ್ನುವಂತಹ ಹೊಸ ಪೀಳಿಗೆಯ ಕೆಲವೇ ಕೆಲವು ತಂತ್ರಜ್ಞರ ಜೊತೆಯಲ್ಲಿ ನಮ್ಮ ಮಾತು ನಡೀತಾ ಇದೆ. CM Paramesh, chief minister Paramesh ಅಲ್ಲಪ್ಪ, ಕ್ಯಾಮ್ರಾಮನ್ ಪರಮೇಶ್. ನಮ್ಮ ಬೆನಕದ ನನ್ನ 50 ವರ್ಷಗಳ ಪಯಣದಲ್ಲಿ ಅವನದು ಒಂದು 25 ವರ್ಷಗಳ ಕೊಡುಗೆ ಇದೆ. ಜೊತೆಗೆ ತನ್ನದೇ ಆದಂತಹ ವರ್ಚಸ್ಸೊಂದನ್ನು ಆತ ಒಬ್ಬ ಕ್ಯಾಮ್ರಾಮನ್ನಾಗಿ ಸಾಕಷ್ಟು ಸಿನಿಮಾಗಳ ಜೊತೆಯಲ್ಲಿ ಬೆಳೆಸ್ಕೊಂಡು ಬಂದಿದ್ದಾನೆ. ಸಾರಾ ವಜ್ರ ಮತ್ತು ನಮ್ಮ ಜೀನಿಯಸ್ ಮುತ್ತ ಈ ಚಿತ್ರಗಳಿಗೆ ಕ್ಯಾಮ್ರಾಮನ್ನಾಗಿ ಕೆಲಸ ಮಾಡಿದ್ದಾನೆ. ಸಿನಿಮಾಟೋಗ್ರಫರ್ ಅಂದ ಕೂಡಲೇ ಅವನ ನಿರಂತರ ಕಲಿಕೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಸಾಕ್ಷಿ ಪ್ರಜ್ಞೆ ಪರ್ಮಿ, ನಾವು ಅವನ್ನ ಪರ್ಮಿ ಅಂತ ಕರೆಯೋದು. ಸೊ ಆಕಸ್ಮಿಕವಾಗಿ ಆಕಸ್ಮಿಕದ ಬಗ್ಗೆ ಮಾತನಾಡೋಕ್ಕೆ ಅವನನ್ನು ಕೇಳ್ತಾ ಇದ್ದೇವೆ. ಇದೇನಿದು ವಿಪರ್ಯಾಸ ಅಂತ ನೀವು ಅನ್ಕೋಬೋದು. ಶ್ರೀಕಾಂತ್ ಕ್ಯಾಮ್ರಾ ಮಾಡಿರುವಂತಹ ಅದ್ಭುತವಾದಂತಹ ಕ್ಯಾಮ್ರಾಮನ್, ಸಿನಿಮಾಟೋಗ್ರಫರಲ್ಲಿ one of the best cinematographer Srikanth. Srikanth ಅವರ ಕ್ಯಾಮ್ರಾ ಬಗ್ಗೆ ತನ್ನ ಅನಿಸಿಕೆಗಳನ್ನು ನಮ್ಮ ಮುಂದೆ ಇಡೋದಕ್ಕೆ ಬಂದಿದ್ದಾನೆ.
ಪರ್ಮಿ,
ನಮಸ್ಕಾರ ಸರ್.
ನಿನಗೇನು ಅನ್ಸುತ್ತೆ ಆಕಸ್ಮಿಕ? ನೀನು ಯಾವ ವಯಸ್ಸಿನಲ್ಲಿ ನೋಡಿದೆ ಅಥವಾ ನಿನಗೆ ಅದರ ಪರಿಚಯ ಆಗ್ಲಿಕ್ಕೆ ಯಾವಾಗ ಪ್ರಾರಂಭ ಆಯಿತು? ನಂತರ ಈ ತಾಂತ್ರಿಕ ಕೆಲಸಗಳ ಬಗ್ಗೆ ನಿನಗೆ ಶ್ರದ್ಧೆ ಬಂದ ಮೇಲೆ ನೀನು ಯಾವ ರೀತಿ ಅದನ್ನು ನೋಡ್ಲಿಕ್ಕೆ ಪ್ರಾರಂಭ ಮಾಡಿದೆ? ನನ್ನ ಪ್ರಕಾರ ಸಿನಿಮಾವನ್ನು ಓದುವುದು ಅಂತ ನಾನು ಹೇಳ್ತೇನೆ ಯಾವಾಗಲೂ. ಸೊ ಈ ಓದುವಿಕೆ ಯಾವಾಗ ಆಯಿತು? ನಿನಗೇನು ಅನ್ಸುತ್ತೆ ಆಕಸ್ಮಿಕ ಬಗ್ಗೆ?
ಸರ್, ನಾನು ಆಕಸ್ಮಿಕನ ಅದು ರಿಲೀಸ್ ಆಗಿ ಒಂದು 5-6 ವರ್ಷ ಆದ್ಮೇಲೂ ನನ್ಗೆ ಹೆಚ್ಚು ಕಮ್ಮಿ ಆ ಟೈಮ್ನಲ್ಲಿ ಒಂದು 16-17 ವರ್ಷ ಇರಬೇಕು ನೋಡಿದೆ ನಾನು ಮೊದಲು ಆಕಸ್ಮಿಕ ನೋಡಿದಾಗ. ಆವಾಗ ನಾವು ನೋಡಿದಾಗ ಕತೆ ಒಳಗೆ ಹೋಗ್ತಿದ್ವಿ ಹೊರತು ನಾನು ಟೆಕ್ನಿಕಲ್ ಸೈಡಲ್ಲಿ ನಾನು ನೋಡ್ತಿರ್ಲಿಲ್ಲ. ಕತೆ ಹೆಂಗಿದೆ, ಯಾವ ಥರ ಹೋಗ್ತಾ ಇದೆ, ಎಮೋಷ್ನಲಿ ಹೆಂಗೆ ಹೋಗ್ತಾ ಇದೆ, ಅದ್ರ ಒಳಗಡೆ ಮುಳುಗೋಗ್ತಿದ್ವಿ ಕತೆನಲ್ಲಿ. ಬಟ್ ನನಗೆ ಸಿನಿಮಾಟೋಗ್ರಫಿ ಮಾಡಿದ್ಮೇಲೆ ಈಗ ನನಗೆ ನೀವು ಈಗ ನೋಡಿದಾಗ ಆಕಸ್ಮಿಕಾಗೆ ಟೆಕ್ನಿಕಲಿ ಹೆಂಗೆಲ್ಲ ಮಾಡಿರ್ಬೋದು, ಏನೇನು ಮಾಡಿರ್ಬೋದು ಅಂತ ತುಂಬ ಕ್ಯೂರಿಯಾಸಿಟಿ ಇದೆ. ಯಾಕೆಂದರೆ ಇವಾಗ ತುಂಬ ಡಿಜಿಟಲ್ ವರ್ಲ್ಡ್ ಆಗಿದೆ. ನಾವು ನೆಗೆಟಿವ್ ಏನು ವರ್ಲ್ಡ್ ನೆಗೆಟಿವ್ ಕೆಲಸ ಶುರು ಆಗಿ ಇನ್ನೇನು ಕೊನೆ ಆಗ್ತಾ ಇದೆ ಅಂದಾಗ ನಾನು ಪಾದಾರ್ಪಣೆ ಮಾಡಿದ್ದು. ಹಂಗಾಗಿ ಅದು ಎಷ್ಟು ಕಷ್ಟಗಳಿತ್ತು, ಎಷ್ಟು ಪ್ರಿಸೈಸ್ ಆಗಿರ್ತಿದ್ರು ಅಂದ್ರೆ ಪರ್ಟಿಕ್ಯುಲರ್ ಹಿಂಗೇ ಇರಬೇಕು, ಅದು ಕ್ಯಾಲ್ಕುಲೇಟ್ ಮಾಡಿ ಮಾಡ್ದಾಗೇನೆ ಅವಾಗ ಸಿನಿಮಾಟೋಗ್ರಫಿ ಆಗ್ತಿದ್ದು, ವರ್ಕ್ ಮಾಡಕ್ ಆಗ್ತಿದ್ದು. ಬಟ್ ಇವಾಗ ಹಂಗಿಲ್ಲ. ಇವಾಗ ನಮ್ಮ ಕಣ್ ಮುಂದೆನೆ ಏನ್ ಆಗ್ತಾ ಇದೆ, ಏನ್ ಲೈಟಿಂಗ್ ಮಾಡ್ತಿದೀವಿ, ಏನು ಅಂತ ಎಲ್ರಿಗೂ ಗೊತ್ತಾಗತ್ತೆ. ಅದ್ ನೋಡ್ಕೊಂಡು ನೋಡ್ಕೊಂಡು ಮಾಡ್ತೀವಿ ಇವಾಗ. ಅವಾಗ ನೋಡಿ ಮಾಡ್ತಿರ್ಲಿಲ್ಲ ಅವಾಗ.
ಹಾಗಾದರೆ ನಿನಗೆ ನವಪೀಳಿಗೆ ಈ ತಂತ್ರಜ್ಞರಿಗೆ ಬಹಳ ಮುಖ್ಯವಾಗಿ ಗೊತ್ತಾಗಬೇಕಾಗಿರೋದು, ನಾವು ಯಾವ ಸಿನಿಮಾವನ್ನ ಸಿನಿಮಾ ಅಂತ ಕರೆದದ್ದ ಗಳಿಗೆಗಳೇನಿತ್ತು ಅದನ್ನು ದಾಟಿ ಬಂದು ನಾವು ಸೆಲ್ಯುಲಾಯ್ಡಿಂದ ಡಿಜಿಟಲ್ಗೆ ಬಂದ್ವಿ. ಡಿಜಿಟಲ್ಗೆ ಬರ್ತಿದ್ದ ಹಾಗೇನೆ ನಮಗೆ ಇದ್ದಕ್ಕಿದ್ದಾಗೆ ಸಿನಿಮಾ ಒಂದು ಫ್ರೀಡಮ್ ಕೊಡ್ತು ಅಂತನ್ನುವಂತಹ ಒಂದು ಭಾವನೆ ಇದೆ. ನೆಗೆಟಿವ್ ಇದ್ದಾಗ ಅದರ ಡೆವಲಪ್ಮೆಂಟ್ಗಳು ಏನೇನಾಗ್ತಿತ್ತು ಅನ್ನೋದನ್ನು ಸಣ್ಣದಾಗಿ ವಿವರಿಸ್ತೇನೆ ಈಗ. ಯಾಕೆಂದರೆ ಬಹಳ ಜನಕ್ಕೆ ಅದು ಗೊತ್ತೇ ಇಲ್ಲ. ನೀನೇ ಹೇಳಿದಾಗೆ ಸಿನಿಮಾಟೋಗ್ರಫಿಯಲ್ಲಿ ನೆಗೆಟಿವ್ ಎರ ಮುಗೀತಾ ಇದ್ದಾಗ ನಾನು ಬಂದೆ, ಸೆಲ್ಯುಲಾಯ್ಡ್ ಎರ ಮುಗೀತಾ ಇದ್ದಾಗೆ ಅಂತ ಹೇಳಿ.
ಹೌದೌದು.
ನನ್ನ ಕೆಲಸ ಪ್ರಾರಂಭ ಆಗಿದ್ದು 1975ರ ನಂತರ. ಅವಾಗೆಲ್ಲ ನಮಗೆ ನೆಗೆಟಿವ್, ಅದು black and white negative. Colour cinema ಅಥವಾ ಕಲರ್ ಬಂದಿದೆ, ಕಲರ್ ತಗೋಬೇಕು ಅಂತಂದರೆ ಅದು ದೊಡ್ಡ ಸ್ಟಾರ್ ಸಿನಿಮಾನೇ ಅಂತಾನೆ. ಅಷ್ಟರ ಮಟ್ಟಿಗೆ ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಮೇಕರ್ಸೇ. ಅದರಲ್ಲೂ ಲೋ ಬಡ್ಜೆಟ್ ಫಿಲ್ಮ್ ಮೇಕರ್ಸ್ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್. ಜೊತೆಗೆ ಕ್ಯಾಮ್ರಾ ಕೂಡ ಹೊಸ ಕ್ಯಾಮ್ರಾಗಳು ಯಾವುದು ಬರ್ತಿರ್ಲಿಲ್ಲ. ಅಲ್ಲಿ ಸುಮಾರು ಒಂದು 10 ವರ್ಷ ಓಡಿ ಅದು ಜಂಕಾಗಿ ರಿಪೇರಿಯಾಗಿ ಮತ್ತೆ ಏನೇನೋ ಆಗಿ ಕಡ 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 ಅಂತ ಸೌಂಡ್ ಬರ್ತಾ ಇರುವಂತಹ ಕ್ಯಾಮ್ರಾಗಳೇ ನಮಗೆ ಬರ್ತಾ ಇದ್ದದ್ದು. ಯಾಕೆಂದರೆ ಕಡಿಮೆ ಬಡ್ಜೆಟ್ಗೆ ಬಾಡಿಗೆ ಬರ್ತಾ ಇದ್ದಂಥ ಕ್ಯಾಮ್ರಾಗಳವು. ಸೊ ಒಂದರ್ಥದಲ್ಲಿ ಸ್ಟಾರ್ಟ್ ಕ್ಯಾಮ್ರಾ ಅಂದ ಕೂಡಲೇ ಅವರ ಆ್ಯಕ್ಟರ್ಗಳ ನಾಯ್ಸ್ಗಿಂತ ಕ್ಯಾಮ್ರಾ ನಾಯ್ಸ್ ಜೋರಾಗಿ ಬರೋದು.
ಹೌದು.
ಬ್ಲಿಂಪ್ ಗಿಂಪ್ ಎಲ್ಲ ಹಾಕಿದ್ರು ಕೂಡ ಅಷ್ಟರ ಮಟ್ಟಿಗೆ ರಿಪೇರಿ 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 ಆಗಿ ಬರುವಂಥ ಕ್ಯಾಮ್ರಾಗಳನ್ನು ಬಳಸ್ತಾ ಇದ್ದಂಥ ಕಾಲ ಕನ್ನಡದ ಸಿನಿಮಾಗಳು.
ಬಹಳ ರೇರ್ ಆಗಿ ಒಂದು ಹೊಸ ಕ್ಯಾಮ್ರಾ ಕಂಡಂಥ ಪ್ರೊಡ್ಯೂಸರ್ಗಳು ಅಥವಾ ಡೈರೆಕ್ಟರ್ಗಳನ್ನ ನೋಡಿದ್ದೇನೆ ಆಗ. ಆದರೆ ಮದ್ರಾಸಲ್ಲಿ ಎಲ್ಲವೂ ಅಲ್ಲೇ ಕೇಂದ್ರೀಕೃತವಾಗಿದ್ದ ಕಾಲದಲ್ಲಿ ಬೇರೆ ಕ್ಯಾಮ್ರಾಗಳು ನೋಡ್ತಾ ಇದ್ವಿ, ಅದ್ರ ಬಳಸೋಕ್ಕಾಗ್ತಾ ಇರಲಿಲ್ಲ.
ಹ್ಮ್
ಅದರ ಬಾಡಿಗೆ ಕೇಳಿದ್ರೇ ಹೆದರ್ತಾ ಇದ್ವಿ. ಸೊ ಅಂತಹ ಕಾಲಘಟ್ಟದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ನೆಗೆಟಿವ್ ಇಂದ ನಾನು ಕೆಲಸ ಪ್ರಾರಂಭ ಮಾಡಿದ್ದೆ. ಅದರಲ್ಲೂ ಬ್ಲ್ಯಾಕ್ ಆ್ಯಂಡ್ ವೈಟ್ ನೆಗೆಟಿವ್ನ ಪರ್ಮಿಷನ್ ಕೊಡ್ತಾ ಇದ್ರು ಆಗ ಗೌರ್ಮೆಂಟ್ ಅದರ ಪರ್ಮಿಷನ್ ಕೊಡ್ತಾ ಇತ್ತು, ಚೇಂಬರ್ ಒಂದು ಲೈಸೆನ್ಸ್ ಕೊಡ್ತಾ ಇತ್ತು. ಲೈಸೆನ್ಸ್ ಕೊಟ್ಟ ಮೇಲೆ ಆಯಾ ಕಂಪನಿಯಿಂದ ನಮಗೆ ಅಷ್ಟೇ ಸ್ಟಾಕು, ಒಂದು ರೀಲ್ ಅಂದರೆ ಒಂದೇ ರೀಲ್ ಕೊಡ್ತಾ ಇದ್ರು, ಎರಡು ಅಂದರೆ ಎರಡು ರೀಲ್ ಕೊಡ್ತಾ ಇದ್ರು, ಅದ್ರ ಮೇಲೆ ಕೊಡ್ತಾ ಇರಲಿಲ್ಲ. ಹಾಗಾಗಿ ನಾವು ಮೊದಲಿಂದಲೂ ಕೂಡ ಸಿನಿಮಾವನ್ನ ಇಷ್ಟೇ ಬಳಸಬೇಕು, ಅದರಿಂದ ಜಾಸ್ತಿ ಬಳಸೋಂಗಿಲ್ಲ ಅನ್ನುವಂತಹ ಒಂದು ಕಟ್ಟುಪಾಡಿನಲ್ಲಿ ಬೆಳೆದವರು. ಅದಕ್ಕೇನಾಗ್ತಾ ಇತ್ತು, ಪ್ರತಿ ಸಲ ನಾವು ರಿಹರ್ಸಲ್ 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 ಎಷ್ಟು ಮಟ್ಟಿಗೆ ಅಂದರೆ ನಮ್ಮದು ಸ್ಟಾಪ್ ವಾಚ್ ಯಾವಾಗಲೂ ಕೈಯಲ್ಲೇ ಇರೋದು. ಸ್ಟಾಪ್ ವಾಚಲ್ಲಿ ಸ್ಟಾಪ್ ಮಾಡಿ ಆ್ಯಕ್ಷನ್ ಅಂತೇಳಿ ಹಿಂಗೆ ಹಿಡ್ಕೊಂಡು ಕೂತ್ಕೊಂಡು ನೋಡ್ತಾ ಇದ್ವಿ, ಅವ್ರು ನೋಡೋಕ್ಕಿಂತ ಇಲ್ಲಿ ನೋಡ್ತಾ ಇದ್ವಿ. ಇಷ್ಟೇ ಪ್ರಿಸೈಸ್ ಆಗಿ, ಅಂದರೆ ಒಬ್ಬ ಆ್ಯಕ್ಟರ್ ಉಸಿರಾಡೋದು ಕೂಡ ಅವನ ಕಂಟ್ರೋಲ್ ಇತ್ತು. ಅಷ್ಟರ ಮಟ್ಟಿಗೆ ಆ ಟೈಮಿಂಗನ್ನು ಮೇಂಟೈನ್ ಮಾಡ್ತಾ ಇದ್ವಿ. ಕೊನೆಕೊನೆಯಲ್ಲಂತೂ ಕೇವಲ 100 ಅಡಿ ಇದೆ, ಅದರಲ್ಲಿ 10 ಶಾಟ್ ಆಗಬೇಕು, ಈ ಥರ ಏನೋ ಲೆಕ್ಕಾಚಾರಗಳು ಬಂದ್ಬಿಡೋದು.
ಹ್ಮ್
ಕೆಲವು ಶಾಟ್ಗಳನ್ನ ಬಿಡಬೇಕಾಗಿತ್ತು, ಕೆಲವು ಶಾಟ್ಗಳನ್ನ ರಿಹರ್ಸ್ ಮಾಡಿ ಮಾಡಿ ಮಾಡಬೇಕಾಗಿತ್ತು.
ಮಾಡಿ ಮಾಡಿ.
ಇಂತಹ ಪ್ರಿಸಿಷನ್ ಮೇಲೆ ಕೆಲಸ ಮಾಡ್ತಾ ಇದ್ವಿ. ಭಯ, ಭಕ್ತಿ, ಶ್ರದ್ಧೆ ಎಲ್ಲಕ್ಕಿಂತ ಹೆಚ್ಚಾಗಿ ಅದು ನೆಗೆಟಿವ್ ಪ್ರೋಸೆಸ್ ಆಗಿ ಆ ಕ್ಷಣಕ್ಕೆ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಅದನ್ನ ಇಲ್ಲಿಂದ ಮಡ್ರಾಸ್ಗೆ ಹೋಗಿ ಮಡ್ರಾಸಲ್ಲಿ ಅದು ಪ್ರೋಸೆಸ್ ಆಗಿ ಅಲ್ಲಿಂದ ಲ್ಯಾಬಿಂದ ಓಕೆ ಅಂತ ಬರೋವರೆಗೂ ಗಡ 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 ನಡುಗ್ತಾ ಇದ್ವಿ, ಹೇಗೆ ಬಂದಿದೆಯೋ ಏನಾಗಿದೆಯೋ ಅಂತ.
ಹೇಗೆ ಬಂದಿದ್ಯೋ ಏನೋ ಎತ್ತ ಅಂತ.
ಸೊ ಅದನ್ನು ದಾಟ್ತಾ ಇದ್ವಿ. ಅದಾದ ಮೇಲೆ ಎಡಿಟಿಂಗಲ್ಲೂ ಅಷ್ಟೇ, ಅದರ ಸ್ಲೈಸಿಂಗ್ ಮಾಡಿದ್ರೆ ಅದು ಕಟ್ ಮಾಡಿ ಏನಾದ್ರು ಬಿಸಾಕಿದ್ರೆ ಅದನ್ನು ಹೊರಗಡೆ ಬಿಸಾಕ್ತಾ ಇರಲಿಲ್ಲ. ನಾವು ಅದನ್ನು ಅಷ್ಟನ್ನು ಕಲೆಕ್ಟ್ ಮಾಡಿ ಆ ಬಿನ್ನಿಂದ ಅದನ್ನು ಸಪ್ರೇಟಾಗಿ ಒಂದು ಬಂಚ್ ಮಾಡಿ ಇಟ್ಕೋತಾ ಇದ್ವಿ. ಯಾಕಂದ್ರೆ ಎಲ್ಲಿ ಅದು ಉಪಯೋಗಕ್ಕೆ ಬರುತ್ತೋ ಗೊತ್ತಿಲ್ಲ ಅಂತ.
ಹಾಂ, ಎಲ್ಲಿ ಬೇಕಾದ್ರೂ ಆಮೇಲೆ ಉಪಯೋಗಿಸ್ಬೋದು.
ಆಮೇಲೆ ಅಕಸ್ಮಾತ್ ಕೇಳಿದ್ರೆ ಅದೆಲ್ಲ ಹೊರಟೋಗಿದ್ರೆ ಅಂದ್ಬಿಟ್ಟು ಆ ನೆಗೆಟಿವ್ಗಳನ್ನ ಇವುಗಳನ್ನ ಎಲ್ಲವನ್ನು ಬಂಚ್ ಮಾಡಿ ಇಟ್ಕೋತಾ ಇದ್ವಿ.
ಹ್ಮ್ ಹ್ಮ್
ಆ ರೀತಿ ಬಂಚ್ ಮಾಡ್ತಾ ಇದ್ದ ಕಾರಣಕ್ಕೋ ಏನೋ ನನಗೆ ಎಡಿಟಿಂಗ್ ಬಗ್ಗೆ ಬಹಳ ಫ್ಯಾಸಿನೇಷನ್ ಬಂತು.
ಹ್ಮ್
ಹಾಗಾಗಿ ಪೂರ್ತಿಯಾಗಿ ಎಡಿಟಿಂಗು ಬಿಗಿನಿಂಗಿಂದ ಕೊನೆವರೆಗೂ ಏನೆಲ್ಲ ಆಗುತ್ತೆ, ಮ್ಯಾರಿಡ್ ಪ್ರಿಂಟ್ ಆಗುವವರೆಗೆ ಯಾವ ರೀತಿ ಒಬ್ಬ ಎಡಿಟರ್ ಕೆಲಸ ಮಾಡ್ತಾನೆ ಅನ್ನೋದು ಪೂರ್ಣವಾಗಿ ನನಗೆ ಪರಿಚಯ ಆಯಿತು. ಸೊ ಒಬ್ಬ ಎಡಿಟರ್ ಕೈ ಕೆಳಗೆ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದೆ.
ಅದೇ ತುಂಬ. ಹ್ಮ್
ನೆಗೆಟಿವ್ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ, ಅದಾದಮೇಲೆ ಕಲರ್ ಬಂತು.
ಹಾಂ,
ಆಮೇಲೆ ಸೌಂಡಲ್ಲೂ ಕೂಡ ಎಂಥ ದೊಡ್ಡ ಇದಾಯಿತು ಅಂದರೆ ಸೌಂಡ್ ನೆಗೆಟಿವ್ ಬಳಸ್ತಾ ಇದ್ವಿ.
ಹೌದು ಹೌದು.
There was no magnetic tape, magnetic ಟೇಪೇ ಇರಲಿಲ್ಲ.
hmm
ಒಂದು ಸ್ಟುಡಿಯೋಲಿರೋದು ಒಂದೇ ಮ್ಯಾಗ್ನೆಟಿಕ್ ಟೇಪು, ಅದನ್ನೇ ಮತ್ತೆ ಮತ್ತೆ ಅವ್ರು ಬಳಸ್ತಾ ಇದ್ರು.
ಹ್ಮ್.
ಯಾವಾಗ ಒಂದು ಸಲ ಅದು ಅಲ್ಲಿಂದ ನೆಗೆಟಿವ್ ಹೋಯ್ತು ಅಂದ್ರೆ, ಅಕಸ್ಮಾತ್ ಆ ಮ್ಯಾಗ್ನೆಟಿಕ್ ಟೇಪು ನೆಗೆಟಿವ್ ಎರಡು ಒಟ್ಟಿಗೆ ರನ್ ಮಾಡ್ತಾ ಇದ್ದು, ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಇಡೀ tape out, sound tape out, full ಹೋಗೋದು, ಮತ್ತೆ ಮೊದಲಿಂದ ಶುರು ಮಾಡೋರು.
Full ಇದಾಗ್ಬಿಡೋದು.
ಹಂಗಾಗಿ ನಾವು ಈಗ ನೀವೇನ್ ಸೌಂಡ್ನ ಹೆಂಗ್ ಬೇಕಾದ್ರೆ ಆಟ ಆಡ್ತೀರ, ಬರೀ ಅಷ್ಟು ಪಿಚ್ ಮಾಡ್ಕೊಳಪ್ಪ, ಆದ್ಮೇಲೆ ಅದನ್ನ ಮಾಡ್ಕೋಬೋದು, ಒಂದು ಬರೀ ಪ್ಯಾಚ್ ತಾನೇ ಈ ಥರ ಎಲ್ಲ ಹೇಳ್ತಾರೆ.
ಹ್ಮ್. ಹ್ಮ್. ಹೌದು.
ಅದು ಯಾವುದೂ ಇರಲಿಲ್ಲ. ರೀ ರೆಕಾರ್ಡಿಂಗ್ ಟೈಮಲ್ಲಿ ಗಡಗಡ ನಡೀತಾ ಇದ್ವಿ ನಾವು.
ಹ್ಮ್.
ಯಾಕೆಂದ್ರೆ ರೀ ರೆಕಾರ್ಡಿಂಗಲ್ಲಿ ಯಾರು ಒಬ್ಬ ಮಿಸ್ಟೇಕ್ ಮಾಡಿದ್ರೆ ಅದು ಸೌಂಡ್ ನೆಗೆಟಿವ್ ಹೋಗ್ದೇನೆ, ಮ್ಯಾಗ್ನೆಟಿಕ್ ಟೇಪಲ್ಲಿ ಹೋಗದೆ ಅಕಸ್ಮಾತ್ ಸೌಂಡ್ ನೆಗೆಟಿವ್ ಹೋಗೋದಿದ್ರೆ ಸಿಗಾಕೋತಾ ಇದ್ವಿ.
ಹ್ಮ್.
ಮಿಕ್ಸಿಂಗ್ ಮಾಡೋವಾಗಂತೂ ಒಂದು 10 ರಿಹರ್ಸಲ್ ಆದ್ಮೇಲೆ ಮಿಕ್ಸಿಂಗ್ ಓಕೆ ಹೇಳ್ತಾ ಇದ್ವಿ ಟೇಕಿಗೆ.
ಹ್ಮ್.
ಈ ಮಿಕ್ಸಿಂಗ್ ಇದೆಯಲ್ಲ, ಇವತ್ತೆಲ್ಲರೂ ಬಹಳ ಈಸಿಯಾಗಿ ಸೌಂಡ್ಗಳನ್ನ ಕಂಪ್ಯೂಟರ್ ಡಿಜಿಟಲ್ ಟಕ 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 ಮಾಡ್ತೀರಾ.
ಡಿಜಿಟಲ್ ಇದ್ರಲ್ಲಿ. ಹ್ಮ್.
ಅವತ್ತು 2 ಪ್ರೊಜೆಕ್ಟರ್ ಅಲ್ಲ, 3 ಪ್ರೊಜೆಕ್ಟರ್ ರನ್ ಆಗೋದು ಮೇಲೆ.
ಓ.
ಒಂದು ಪ್ರೊಜೆಕ್ಟರ್ ಫಿಲ್ಮ್ ರನ್ ಆಗ್ತಾ ಇದ್ರೆ, ಒಂದು ಪ್ರೊಜೆಕ್ಟರ್ನಲ್ಲಿ ಸೌಂಡ್ ಟ್ರ್ಯಾಕ್ ರನ್ ಆಗ್ತಿದ್ರೆ, ಇನ್ನೊಂದು ಪ್ರೊಜೆಕ್ಟರ್ನಲ್ಲಿ ಎಫೆಕ್ಟ್ಸ್ಗಳು ರನ್ ಆಗೋದು.
ಸೌಂಡು, ಇನ್ನೊಂದು ರೀ ರೆಕಾರ್ಡಿಂಗ್ ಎಫೆಕ್ಟ್ಸ್.
ಮ್ಯೂಸಿಕ್ಕು ಇತ್ಯಾದಿಗಳು ಮ್ಯಾಗ್ನೆಟಿಕ್ ಟೇಪಿಂದ ಅಲ್ಲಿಗೆ ಹೋಗೋದು ಮೇಲಕ್ಕೆ.
ಹ್ಮ್.
ಈ 3 ಪ್ರೊಜೆಕ್ಟ್ರು ಮತ್ತು ಮ್ಯಾಗ್ನೆಟಿಕ್ ಟೇಪು ಎಲ್ಲವೂ ಒಟ್ಟಿಗೆ ಬಂದು ಮಿಕ್ಸ್ ಆಗ್ತಿತ್ತು.
ಹ್ಮ್.
ಮಿಕ್ಸ್ ಆಗ್ತಿದ್ದು ನೇರವಾಗಿ ನೆಗೆಟಿವ್ ಹೋಗ್ತಾ ಇತ್ತು.
ಹ್ಮ್.
ಎಲ್ಲರೂ ಉಸಿರು ಬಿಗಿ ಹಿಡಿದು ನೋಡ್ತಾ ಇರ್ತಿದ್ವಿ, ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇದ್ವಿ.
ಹ್ಮ್. ಆ ಒಂದು ಸೆಕೆಂಡ್ ಹಿಂದೆ ಮುಂದೆ ಆದ್ರೂ ಸಿಂಕ್ ಹೊಡಿಯುತ್ತೆ ಫಿಲಮ್ಗೆ.
ಆ ರೀತಿ ಕೆಲಸ ಮಾಡಿ ಕೊನೆಗೆ ಫೈನಲ್ ಆಗಿ ಓಕೆ ಅಂತ ಹೇಳ್ತಿದ್ದಂಗೆ ಸೌಂಡ್ ಇಂಜಿನಿಯರ್ ಹಬ್ಬ ಅಂತ ಉಸಿರು ಬಿಡ್ತಿದ್ವಿ. ಆದರೂ ಕೂಡ ಲ್ಯಾಬಲ್ಲಿ ಅವನು ಓಕೆ ಹೇಳೋವರೆಗೂ ಕಾಯ್ತಾ ಇದ್ವಿ.
ಹ್ಮ್.
ಸೊ ಎಲ್ಲೂ ಟೇಕನ್ ಫಾರ್ ಗ್ರಾಂಟೆಡ್ ಯಾವ ಸ್ಟೇಜಲ್ಲೂ ಇರಲಿಲ್ಲ. ಇದು ಸೆಲ್ಯುಲಾಯ್ಡ್ನ ನಿಜವಾದಂತಹ ಒಂದು ಬಿಗಿ ಶಿಸ್ತು. ಇವತ್ತಿಗೂ ಕೂಡ ಆ ಶಿಸ್ತಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಹ್ಮ್.
ಆದರೆ ಇವತ್ತಿನ ತಂತ್ರಜ್ಞರು ನೀನು ಹೇಳೋ ಹಾಗೆ ಡಿಜಿಟಲ್ಗೆ ಬಂದವರು, ನೇರವಾಗಿ ಡಿಜಿಟಲ್ಗೆ ಬಂದವರು, ಅವರು ಯಾವ ರೀತಿ ಈ ಶಿಸ್ತನ್ನು ಪಾಲಿಸ್ತಾರೆ?
ಸರ್, ಈಗ ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತಾರೆ ಸರ್. ಈಗ ಏನಂದ್ರೆ, ನಾನು ಅದೇ ಇವಾಗ ನೀವು ಹೇಳ್ದಂಗೆ ನಾನು ಕೇಳಿರೋದು, ನೀವು ಹೇಳ್ದಂಗೆ ಕೇಳಿರೋದು, ನಿಮ್ಮ ಹತ್ರ ಕೇಳಿರೋದು, ಆಮೇಲೆ ಹೊರಗಡೆಯಿಂದ ಕೇಳಿರೋದೆಲ್ಲ ಹೆಂಗೆ ಅಂದ್ರೆ 10ರಿಂದ 15 ಮಾನಿಟರ್ಗಳು ಮಾಡಿ ರಿಹರ್ಸಲ್ಸ್ ಮಾಡಿ ಒಂದೇ ಟೇಕ್ ಮಾಡ್ತಿದ್ದು. ಇವಾಗ ಹಂಗಾಗ್ತಾ ಇಲ್ಲ. ಫಸ್ಟ್ ಒಂದು ರಿಹರ್ಸಲ್ ಮಾಡೋಣ ಅಂತಂದ್ರೆ ರೋಲ್ ಮಾಡ್ಬಿಡಿ, ಚೆನ್ನಾಗಿ ಬಂದ್ರೂ ಇರುತ್ತೆ. ಅಂದ್ರೆ ನಮ್ಗೆ ಒಂಥರ ಸರ್, ಅಲ್ಲ ಆರ್ಟಿಸ್ಟ್ಗಳಿಗೆ ಕಾನ್ಫಿಡೆನ್ಸ್ ಇಲ್ವಾ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ, ಇರ್ಲಿ ರೋಲ್ ಮಾಡ್ಬಿಡಿ ಅಂತ ಏನಕ್ಕೆ ಅಂತಾರೆ ಅನ್ನೋದು ನಮ್ಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಒಂದು ರಿಹರ್ಸಲ್ ಇಲ್ಲ ಅಂತಂದ್ರೆ ಏನು ಸಿನಿಮಾಟೋಗ್ರಫರ್ ಆಗಿ ನಮ್ಗೆ ಅವ್ರು ಎಲ್ಲಿ ಹೋಗ್ತಾರೆ, ಯಾವ್ದು ಕಡೆ ಹೋಗ್ಬೋದು, ಏನು ಅರ್ಥ ಅಂತ ಗೇಜ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ರಿಹರ್ಸಲ್ ಬೇಕು. ಇವಾಗ ಅದು ತುಂಬಾ ಕಳ್ಕೊಳ್ತಾ ಇದೀವಿ. ಸುಮಾರು ಜನ ರಿಹರ್ಸಲ್ಸ್ ಬೇಡ, ಮಂಗೆ ಟೇಕ್ ರೋಲ್ ಮಾಡ್ಬೇಡ, ಬಂದ್ರೆ ಬರ್ಲಿ ಅನ್ನೋ ತರ ಅಡ್ವಾಂಟೇಜ್ ಆಗಿ ತಗೊಳ್ತೀಯಾರ ತುಂಬಾ. ಆಮೇಲೆ ಆ ಪರ್ಟಿಕ್ಯುಲರ್ ಪ್ರಿಸೈಸ್ ಆಗಿ ಇದೇ ಬೇಕು, ಇಷ್ಟೇ ಬೇಕು, ನನ್ಗೆ ಆ ಶಾರ್ಟ್ ಇಷ್ಟೇ ಬೇಕು, ಇದಕ್ಕಿಂತ ಜಾಸ್ತಿ ಬೇಡ ಅನ್ನೋ ಗೇಜಿಂಗ್ ಇದೆಯಲ್ಲ, ನಾನು ಅವಾಗ ನೋಡಿರೋದು, ನಾನು ನಿಮ್ ಜೊತೆ ಕೆಲಸ ಮಾಡಿ ನೋಡಿರೋದನ್ನು ಇಷ್ಟೇ ಸಾಕು ನನಗೆ ಶಾಟ್, ನನ್ನ ಶಾಟ್ ಬಂದಿದೆ ಅಂತ. ಇವಾಗ ಹಂಗಿಲ್ಲ, ಇನ್ನೊಂದು ತಗೋಣ ಸೇಫ್ಟಿಗೆ, ಎಲ್ಲೋ ಏನಾಗುತ್ತೆ, ಒಂದು ಸ್ಪೇಸ್ ಆರ್ಟಿಸ್ಟ್ ಒಂದು ಇದು ಮಾಡತ್ತಾನೆ, ಇನ್ನೇನು ದುಡ್ಡೇನು ಕಳ್ಕೊಳ್ಳಲ್ಲ. ಅವಾಗ ಒಂದು ನೆಗೆಟಿವ್ ದುಡ್ಡು ಹೋಗೋದು, ಟೈಮ್ ಹೋಗೋದು, ಎಲ್ಲಾನು ಇದಾಗೋದು ಅನ್ನೋದಕ್ಕೋಸ್ಕರ ಪ್ರಿಸೈಸ್ ಆಗಿ ಇಷ್ಟೇ ಬೇಕು, ಇಷ್ಟೇ ಗೊತ್ತಿರೋದು ಅನ್ನೋದು ಗೇಜಿಂಗು ಇರೋದು ಡೈರೆಕ್ಟರ್ಗಳಿಗೆ. ಈಗಿನ ಕಾಲದಲ್ಲಿ ಏನಾಗಿದೆ, ಎಲ್ಲಾರ್ಗು ಇನ್ನೊಂದು ಸೇಫ್ಟಿಗೋಸ್ಕರ ಸೇಫ್ಟಿ ಮಾಡೋಣ ಸೇಫ್ಟಿ ಮಾಡೋಣ ಅಂತ ಸುಮ್ಮನೆ ಮಾಡ್ತಾನೆ ಇರ್ತಾರೆ. ಅದೊಂದು ಮೇಜರ್ ಡ್ರಾಬ್ಯಾಕ್ ಇದೆ ಇವಾಗಿನ ಜನ್ರೇಷನ್ ನಲ್ಲಿ. ಆಮೇಲೆ ನಿಮ್ಮ ಟೈಮ್ನಲ್ಲಿ ಡೈರೆಕ್ಟ್ರು ಒಂದು ವಿಷನ್, ನಿಮ್ದು ಏನಿದೆ ಅನ್ನೋ ವಿಷನ್ ಕೊಟ್ಬಿಟ್ಟು ಸಿನಿಮಾಟೋಗ್ರಫರ್ಗೆ ಈ ತರ ಬೇಕು ಅಂತಂದ್ರೆ ನೀವು ಇಂಟರ್ಫಿಯರ್ ಆಗಲ್ಲ. ಲೈಟಿಂಗು ಎಲ್ಲಾನು ಅವ್ರ ಮೇಲೆ ಕಾನ್ಫಿಡೆನ್ಸ್ ಅಲ್ಲಿ. ಇವಾಗ ಏನಂದ್ರೆ ಮಾನಿಟರ್ ಇರುತ್ತೆ, ಮಾನಿಟರ್ ನೋಡ್ತಾ ಇರ್ತಾರೆ, ಯಾಕೋ ಡೈರೆಕ್ಟರ್ ಸಿನಿಮಾಟೋಗ್ರಫರ್ ಅವ್ರ ವಿಷನ್ ನಲ್ಲಿ ಡೈರೆಕ್ಟರ್ ಹೇಳಿ ಇಟ್ಕೊಂಡು ಆ ತರ ಲೈಟಿಂಗ್ ಮಾಡಿ ಎಲ್ಲ ಮಾಡಿರ್ತಾರೆ. ಬಟ್ ಅಲ್ಲಿ ಕೂತ್ಕೊಂಡು ಇವಾಗ ಡೈರೆಕ್ಟರ್ಗಳು ಏನೋ ಕಮ್ಮಿ ಅನ್ಸ್ತಾ ಇದೆ, ಇದೇನೋ ಚೇಂಜ್ ಇದೆ ಅನ್ಸುತ್ತೆ ನೋಡಿ. ಬಟ್ ನಮ್ಮ ಹತ್ರ ಇವಾಗ ಮಾನಿಟರ್ನು ಕ್ಯಾಲಿಬ್ರೇಟೆಡ್ ಮಾನಿಟರ್ ಇಟ್ಕೊಂಡಿರಲ್ಲ, ಅದ್ರ ಏನ್ ಕಲರ್ ಇರುತ್ತೆ ಏನಂತಂದು ಗೊತ್ತಿರಲ್ಲ. ಆದ್ರೂ ಕೂತ್ಕೊಂಡು ಎಲ್ಲಾರು ಕಮೆಂಟ್ ಮಾಡಕ್ ಶುರು ಮಾಡ್ತಿದಾರೆ, ಅದು ಎದುರುಗಡೆ ಸಿಕ್ದಂಗೆ. ಬಟ್ ನಾನು ನಿಮ್ಮ ಹತ್ರ ಯಾವ್ದೋ ಒಂದೊಂದು ಪ್ರಾಜೆಕ್ಟ್ ವರ್ಕ್ ಮಾಡ್ಬೇಕಾದ್ರೆ ನಿಮ್ಮ ನನ್ಗೆ ಖುಷಿಯಾಗಿದೆ ಏನಂದ್ರೆ, ಆಕ್ಟರ್ಗಳು ಆಕ್ಟ್ ಮಾಡ್ಬೇಕಾದ್ರೆ ನೀವು ಮಾನಿಟರ್ ಮುಂದೆ ಕೂರ್ತಾ ಇರ್ಲಿಲ್ಲ, ಡೈರೆಕ್ಟ್ ಆಗಿ ನೋಡ್ತಾ ಇದ್ರಿ. ಡೈರೆಕ್ಟ್ ಆಗಿ ನೋಡ್ತಾ ಕೊನೆಯಲ್ಲಿ ಪರ್ಮಿ ಶಾರ್ಟ್ ಓಕೆನಾ ಅಂತ ನನಗೆ ಕೇಳಿದ್ರಿ, ನಿಮ್ಗೆ ಕೇಳಲಿಲ್ಲ. ನನಗೆ ಸರ್ ನಂಗೆ ಟೆಕ್ನಿಕಲಿ ಓಕೆ, ಟೆಕ್ನಿಕಲಿ ಓಕೆನಾ, ನನ್ಗೆ ಆಕ್ಟಿಂಗ್ ಓಕೆ ಇದೆ ಅಂತ ನೀವು ಅವ್ರ ಆಕ್ಟಿಂಗ್ ಡೈರೆಕ್ಟ್ ಆಗಿ ನೋಡಿ ಗೇಜ್ ಮಾಡಿದ್ರಿ. ನೀವು ಟೆಕ್ನಿಕಲಿ ಓಕೆ ಅಂದ್ರೆ ನನ್ಗೆ ಓಕೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ರಿ ನೀವು. ನನ್ಗೆ ಯಾವಾಗ ಖುಷಿ ಆಗ್ತಿತ್ತು. ಇವಾಗ ಹಂಗಿಲ್ಲ, ಮಾನಿಟರ್ ಇದ್ದು ನೋಡಿ ಒನ್ ಮೋರ್ ಪ್ಲೇ ಬ್ಯಾಕ್ ಮಾಡ್ತಾರೆ, ಕರೆಕ್ಟಾಗಿ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡಕ್ಕೆ. ಈ ತರ ಲೂಸ್ ಆಗ್ತಾ ಇದೆ ಇವಾಗಿನ ಫಿಲಮ್ ಮೇಕಿಂಗ್ ನಲ್ಲಿ.
ಅದನ್ನೇ ಹೇಳಿದ್ದು. ಸೊ ಯಾವುದೇ ಒಂದು ರೀತಿಯ ಯಾವುದೇ <clears throat> ಕಲಾ ಮಾಧ್ಯಮ ಆಗಲಿ, ಅದಕ್ಕೆ ಅದರದೇ ಆದಂಥ ಒಂದು ಶಿಸ್ತಿರುತ್ತೆ, ಒಂದು ಚೌಕಟ್ಟಿರುತ್ತೆ.
ಹ್ಮ್
ಆ ಚೌಕಟ್ಟು ಮತ್ತು ಆ ಶಿಸ್ತನ್ನು ಪಾಲಿಸದೇ ಇದ್ದರೆ ಅದು ಬೇಕಾಬಿಟ್ಟಿ ಆಗುತ್ತೆ, ಆಮೇಲೆ ನೋ ಮ್ಯಾನ್ಸ್ ಲ್ಯಾಂಡ್ ಆಗುತ್ತೆ, ಎನಿಥಿಂಗ್ can be granted ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ರೀತಿ ಆದಾಗ ಕೆಲವರು ಪ್ಯಾಷನ್ ಅಂತಾರೆ ಅದನ್ನು.
ಹ್ಮ್
ಏನು ಪ್ಯಾಷನ್ನು? ಪ್ಯಾಷನ್ is art ಆಗಲ್ಲ. Art has to be professional also.
ಹ್ಮ್
ಬರೀ ಪ್ಯಾಷನ್ ಆರ್ಟನ್ನು ಕ್ರಿಯೇಟ್ ಮಾಡೋಲ್ಲ. ನನಗೆ ಪ್ಯಾಷನ್ ಇದೆ, ನಾನು ಆ್ಯಕ್ಟ್ ಮಾಡ್ತೀನಿ ಅಂತಿದ್ರೆ ಏನು ಆ್ಯಕ್ಟ್ ಮಾಡೋಕೆ ಸಾಧ್ಯ? ಪ್ರೊಫೆಷನಲ್ ಆಗಿ ನಾನು ಬರಬೇಕು ಅಂದರೆ ಅದಕ್ಕೆ ಟ್ರೈನ್ ಆಗಬೇಕು, ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಅದಕ್ಕೆ ಬೇಕಾದಂಥ ಶಿಕ್ಷಣವನ್ನು ಪಡ್ಕೋಬೇಕು, ಆಮೇಲೆ ಅವ್ನು ಬರಬೇಕು. ಆವಾಗ ಹಂಗಾಗಲ್ಲ. ಈಗ ಫೋನು, ಟೆಲಿಫೋನು, ಐಫೋನು ಎಲ್ಲ ಚೆನ್ನಾಗಿದೆಯಲ್ಲ, ಎಲ್ಲ ಇಮೇಜ್ ಬರ್ತಾ ಇದೆ ಅಷ್ಟೇ.
ಹೌದು. ಹ್ಮ್
ಇಮೇಜ್ಗೆ ಬೇಕಾದ ಪರ್ಸ್ಪೆಕ್ಟಿವ್ಗಳನ್ನು, ಅದಕ್ಕೆ ಬೇಕಾದಂತಹ ಬೇರೆ ಬೇರೆ ಲೇಯರ್ಗಳನ್ನು ಅವರು ಸರಿಯಾಗಿ ವರ್ಕ್ ಮಾಡೋದೇ ಇಲ್ಲ.
ಹೌದು. ಹ್ಮ್ ಕರೆಕ್ಟ್.
ಇವತ್ತಿನ ಕಾಲಘಟ್ಟ ಆ ಥರ ಆಗ್ಬಿಟ್ಟಿದೆ. ನಮ್ಗೆ ಆಗಿಲ್ಲೇ ಇಲ್ಲ. ಪಕ್ಕ ಲೈಟಿಂಗ್ ಅವರು ಒಂದು 10 ಸಲ ಮಾಡಿ ಲೈಟಿಂಗ್ ರಿಹರ್ಸಲ್ ಅಂತಾನೆ ಸಪ್ರೇಟ್ ಮಾಡಿಸೋರು.
ಹ್ಮ್
ಆ್ಯಕ್ಟರ್ಗಳು ಅಲ್ಲೇ ಹೋಗಿ ನಿಲ್ಲಬೇಕು, ಅವನು ಒಂದು ಚೂರು ಆ ಕಡೆ ಈ ಕಡೆ ಹೋಗೋಕ್ಕಾಗಲ್ಲ.
ಹಾ.
ಅಂಥ ಕಾಲಘಟ್ಟದಲ್ಲಿ ಡಬಲ್ ಆ್ಯಕ್ಟಿಂಗ್ ಮಾಡೋರು, ಟ್ರಿಬಲ್ ಆ್ಯಕ್ಟಿಂಗ್ ಮಾಡೋರು, ಏನು ಮಾಡಿರ್ಬೇಕು ಅವರೆಲ್ಲ, ಅಷ್ಟು ಕಷ್ಟಪಟ್ಟು ಮಾಡಿರ್ಬೇಕು ಅಂತ ಈಗ ಅನಿಸುತ್ತೆ.
ಹ್ಮ್. ಅಯ್ಯೋ. ಹ್ಮ್.
ಈಗೇನು ಭಾಳ ಸಿಂಪಲ್, ಬ್ಲೂ ಮ್ಯಾಟ್ ಹಾಕಪ್ಪ, ಅವ್ನು ಹಾಕು ನಿಲ್ಸು ರೆಡಿ ಅಂತಾನೆ.
ಹೌದು.
ಬಟ್ ಆಗಿಲ್ಲ. ಅಂತಹ ಕಾಲಘಟ್ಟದಿಂದ ಇವತ್ತು ನಾವು ಏನು ಬೇಕಾದರೂ ಮಾಡಬಹುದು ಅನ್ನುವ ಕಾಲಘಟ್ಟಕ್ಕೆ ಬಂದಿದ್ದೇವೆ. ಸಿನಿಮಾನ ಹೇಗೆ ಬೇಕಾದರೂ, ಏನು ಬೇಕಾದರೂ, ಯಾರು ಬೇಕಾದರೂ ಮಾಡಬಹುದು ಅನ್ನೋ ಕಾಲಘಟ್ಟಕ್ಕೆ ಬಂದಿದ್ದೇವೆ. ಆದರೆ ಈಗಲೂ ನಾನು ಅನ್ನೋದು, ಅದರ ಚೌಕಟ್ಟಿನಲ್ಲಿ ಆ ಶಿಸ್ತಿನಲ್ಲಿ ಮಾಡುವಂತಹ ಸಿನಿಮಾಗಳು ನಿಜವಾಗ್ಲೂ ಕೂಡ ಅದ್ಭುತವಾದ ಯಶಸ್ಸನ್ನು ಕಾಣ್ತವೆ.
ಹೌದು ಸರ್, ಖಂಡಿತ.
ಆ ರೀತಿಯಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಅಂತ ಎಲ್ಲರೂ ಮಾತಾಡ್ತಾರೆ. ಯಾರನ್ನು ಕೇಳಿದ್ರು ಕಂಟೆಂಟ್ ಭಾಳ ಇಂಪಾರ್ಟೆಂಟು ಸಾರ್ ಅಂತಾರೆ. ಆಮೇಲೆ ಮಾಡೋದು ಮಾತ್ರ ಅದೇ ಥರ ಮಾಡಿರ್ತಾರೆ. ನಾನು ಆವಾಗ ನೀವು ಕಂಟೆಂಟ್ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರುವ ಪರಿ ಏನು, ಯಾವ ಥರ ಅಂದ್ಕೊಂಡಿದ್ದೀರಾ ಅದನ್ನು ಅಂತ ಎಷ್ಟೋ ಸಲ ಕೇಳಿದ್ದೀನಿ. ಏನಾಗಾದ್ರೆ ಕಂಟೆಂಟ್ ಅಂದರೆ ಏನು ಹೇಳ್ತಾರೆ ನಿನಗೆ? ಅಕಸ್ಮಾತ್ ಯಾರು ಡೈರೆಕ್ಟರ್ ಕಂಟೆಂಟ್ ಅಂದ ಕೂಡಲೇ ಏನು ಹೇಳ್ತಾರೆ?
ಅವ್ರ ಪರ್ಸ್ಪೆಕ್ಟಿವ್ ಅವ್ರಿಗೆ ನನ್ನ ಕತೆ ಚೆನ್ನಾಗಿದೆ ಅನ್ನೋ ಥರ ಇರ್ತಾರೆ. ಬಟ್ ಅದರಲ್ಲಿ ಏನು ಹೇಳ್ತಾ ಇದ್ದೀವಿ, ಇಲ್ಲ ಸಮಾಜಕ್ಕೆ ಏನು ಹೇಳ್ತಾ ಇದ್ದೀವಿ, ಅದರಲ್ಲಿ ಏನಿದೆ, ಬೇರೆಯವ್ರಿಗೆ ಏನನ್ನ ನಾವು ಮಾದರಿಯಾಗಿ ತೋರಿಸ್ಬೋದು ಅನ್ನೋದು ಇರೋದಿಲ್ಲ. ಆ್ಯಕ್ಚುಲಿ ಒಂಥರ ಎಂಟರ್ಟೈನ್ಮೆಂಟ್ ಥರ ಆಗೋಗಿದೆ ಇವಾಗ. ಒಂದು ಏನಂದರೆ ಒಂದು ಗ್ರಾಫು, ಒಂದು ಸಿನಿಮಾನಲ್ಲಿ ಇಷ್ಟು ಹಾಡುಗಳಿರಬೇಕು, ಇಷ್ಟು ಫೈಟ್ಗಳಿರಬೇಕು, ಇದಿದ್ರೆ ನಮಗೆ ದುಡ್ಡು ರಿಟರ್ನ್ ಬರುತ್ತೆ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ಟಿದೆ. ಆ ಥರ ಕಂಟೆಂಟ್ ಇದೆ ಅನ್ನೋ ಲೆಕ್ಕಕ್ಕೆ ಆಗೋಗ್ಬಿಟ್ಟಿದೆ ಆ್ಯಕ್ಚುಲಿ.
ಹಾಗಾದ್ರೆ ಕೇವಲ ದುಡ್ಡು.
ಹಾಂ, ದುಡ್ಡಿಂದೇನೆ, ಹೌದು.
ಈಗಲೂ ಅದೇ ಆಗ್ತಿರೋದು. ಎಷ್ಟು ದುಡ್ಡು ಕಲೆಕ್ಟ್ ಮಾಡ್ತು, ಎಷ್ಟು ದುಡ್ಡು ಹಾಕಿ ಮಾಡಿದ್ರು, ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಹೊರತು ಯಾವ ರೀತಿಯ ಸಿನಿಮಾ, ಯಾಕೆ ಈ ಸಿನಿಮಾ ಮತ್ತು ಈ ವಸ್ತು ಕಾಲಾತೀತವಾಗಿ ನಿಲ್ಲುತ್ತಾ ಅಥವಾ ಇದು ಉಳಿಯುತ್ತಾ ಅಂತ.
ಹಾಂ. ಹ್ಞೂ. ಹ್ಞೂ.
ಸೊ ಆ ದೃಷ್ಟಿಯಲ್ಲಿ ಯಾಕೆ ಈ ಎಲ್ಲ ಮಾತುಗಳನ್ನ ಆಡ್ತಾ ಇದ್ದೀನಿ ಅಂತಂದರೆ, ನಾವೀಗ ಮಾತಾಡ್ತಾ ಇರೋದು 31 ವರ್ಷಗಳ ಹಿಂದಿನ ಸಿನಿಮಾ. 31 ವರ್ಷಗಳ ಹಿಂದೆ ಮಾಡಿದಂಥ ಸಿನಿಮಾ 93, 92ನಲ್ಲಿ ಶುರು ಮಾಡಿ 93ನಲ್ಲಿ ಕಂಪ್ಲೀಟ್ ಮಾಡಿ 93ಲಿ ರಿಲೀಸ್ ಆದಂಥ ಸಿನಿಮಾ ಆಕಸ್ಮಿಕ.
ಹ್ಞೂ. ರಿಲೀಸ್ ಆಗಿ.
ಅದನ್ನು ಬರೆದದ್ದು 1952. ಕಂಟೆಂಟ್ ಅನ್ನೋದಕ್ಕೆ ಕಂಟೆಂಟ್ ಯಾವಾಗಲೂ ಕಾಲಾತೀತವಾಗಿ ನಿಲ್ಲುತ್ತೆ ಅನ್ನೋದಾದರೆ, ಕಂಟೆಂಟ್ ಅನ್ನೋದು ಕೇವಲ 4 ಹಾಡು, 4 ಫೈಟು, 4 ಕ್ಯಾರೆಕ್ಟ್ರು, ವಿಲನ್ನು ಇತ್ಯಾದಿಗಳಿಂದ ಆ ಕಂಟೆಂಟ್ ಆಗೋಲ್ಲ.
ಹಾಂ.
ಒಂದು ಮ್ಯಾನ್ರಿಸಮ್ಮು, ಒಂದು ಗೆಟಪ್ಪು, ನನ್ನ ಗೆಟಪ್ ಏನಪ್ಪ ಅಂತ ಕೇಳ್ತಾರಲ್ಲ, ಆ ಥರ ಅಲ್ಲ. ಕಂಟೆಂಟ್ ಅನ್ನೋದು ಪ್ರತಿಯೊಂದು ಕಥೆಯ ಮೂಲ ಹೂರಣ ಏನಿರುತ್ತೆ ಅದು ಎಷ್ಟರ ಮಟ್ಟಿಗೆ ಎಲ್ಲರ ಹೃದಯವನ್ನು ತಟ್ಟುತ್ತೆ, ಎಷ್ಟರ ಮಟ್ಟಿಗೆ ಅದು ಚಿಂತನೆ ಮಾಡೋದಕ್ಕೆ ಒಗ್ಗಿಕೊಳ್ಳುತ್ತೆ ಮತ್ತು ಅದರಿಂದ ಆಗುವ ಪರಿಣಾಮ ಏನು, ಇದು ಆ ವಸ್ತುವಿನ ಆ ವಿಶೇಷತೆಯನ್ನು ಹೇಳುವಂಥದ್ದು.
ಹ್ಞೂ.
ನಮ್ಮಲ್ಲಿ ಆ ವಸ್ತು ಮತ್ತು ವಿಶೇಷತೆಯನ್ನು ಬಿಟ್ಟುಬಿಡ್ತಾರೆ. ನಾನು ಮಾಡಿದ್ದೇ ಸರಿ ಅನ್ನುವಂಥ ಸರ್ವಜ್ಞ ಯೋಚನೆಗಳು ಇರ್ತವೆ, ಎಲ್ಲವೂ ಗೊತ್ತಿದೆ ಅನ್ನುವಂಥದ್ದು.
ಹ್ಞೂ.
ನಾನು ಎಷ್ಟೋ ಸಲ ಕೆಲವರು ಪ್ಯಾಷನ್ಗೆ ಮಾಡ್ತೀನಿ ಅಂತೆಲ್ಲ ಹೇಳಿದಾಗ, ಹಾಗಾದ್ರೆ ಬಿ ಪ್ರೊಫೆಷನಲ್ ಆಲ್ಸೋ ಅಂತ ಕೇಳ್ತೀನಿ ಅವರು.
ಹ್ಞೂ.
ಬರೀ ಪ್ಯಾಷನ್ ಅಲ್ಲ, ಬಿ ಪ್ರೊಫೆಷನಲ್ ಆಲ್ಸೋ ಅಂತ.
<laughs> Professional.
ಆಮೇಲೆ ಭಾಳ ಜನ ಇನ್ನೊಂದು ರೀತಿ ಹೇಳ್ತಾರೆ, ಅದೊಂದು ಇನ್ನೊಂದು ಇತ್ತೀಚಿನ ಟ್ರೆಂಡ್ ಅಂತ ಕಾಣುತ್ತೆ, ಅದೇನೋ ಗೊತ್ತಿಲ್ಲ. ಸರ್ ಒಂದು ಅವಾರ್ಡ್ ಸಿನಿಮಾ ಮಾಡ್ತಿದ್ದೀನಿ ಸರ್ ಅಂತಾನೆ. ಓ, ನಿನ್ಗೆ ಯಾರೇ ಆಗಲೇ ಅವಾರ್ಡ್ ಕೊಟ್ಟವ್ರು ಅಂತ ಕೇಳ್ತೀನಿ ಅವ್ರನ್ನ.
ಹೌದು. <laughs> ಹೌದೌದು, ಅದು ತುಂಬಾನೇ ಇದೆ ಇವಾಗ.
ಅವನೇ ಅನ್ಕೊಂಡ್ಬಿಡ್ತಾನೆ ಇದು ಅವಾರ್ಡ್ ಸಿನಿಮಾ ಅಂತ.
ಆಮೇಲೆ ಬ್ರ್ಯಾಂಡು ಮಾಡ್ಬಿಟ್ಟಿದ್ದಾರೆ ಇವರು ಅವಾರ್ಡ್ ಡೈರೆಕ್ಟರ್ಗಳು, ಇವ್ರ ಅವಾರ್ಡ್ ಸಿನಿಮಾ ಮಾಡೋ ಡೈರೆಕ್ಟರ್ಗಳು, ಇವ್ರ ಕಮರ್ಷಿಯಲ್ ಸಿನಿಮಾ ಮಾಡೋ ಡೈರೆಕ್ಟರ್. ಸಿನಿಮಾಗೆ ಒಂದು ಕಂಟೆಂಟ್ ಇಂಪಾರ್ಟೆಂಟ್, ಅದು ಯಾವುದು ಏನು ಅಂತ ಅವಾರ್ಡ್ ಬಂದ್ಮೇಲೆ ಅವಾರ್ಡ್ ಬೇಕಾಗದು ಆಕ್ಚುಲಿ ಬರೋದು. ಅದು ಆಕ್ಚುಲಿ ಅವಾರ್ಡ್ ಸಿನಿಮಾ ಅಂತ ಅನ್ನೋದು ಕಂಟೆಂಟ್ ಮಾಡೋದಕ್ಕೆ ಬಿಟ್ಬಿಟ್ಟಿದ್ದಾರೆ ಇವಾಗ. ಇವರು ಅವಾರ್ಡ್ ಒಂದ್ ಎರಡ್ ಮೂರು ಅವಾರ್ಡ್ ತಗೊಂಡ್ರೆ ಅವ್ರ ಅವಾರ್ಡ್ ಫಿಲಮ್ ಡೈರೆಕ್ಟರ್, ಕಮರ್ಷಿಯಲ್ ಮಾಡಕ್ ಬರಲ್ಲ ಅಂದ್ಬಿಟ್ಟು ಡ್ರಾಪ್ ಮಾಡ್ಬಿಡ್ತಾರೆ.
ಇಲ್ಲ, ಅದಾಗ್ಲೂ ಇತ್ತು.
ಬಟ್ ಅದು ತಪ್ಪದು ತುಂಬಾ. ಹೌದು, ಆಗ್ಲು.
ಆಗ್ಲೂ ನಮ್ಮನ್ನೆಲ್ಲ ಬಹಳ ಜನ ಅವಾರ್ಡ್ ಡೈರೆಕ್ಟರ್ ಅಂತ ಕರಿತಾ ಇದ್ರು. ಗಡ್ಡ ಗಡ್ಡ ಬಿಟ್ಟುಕೊಂಡು
ಬಟ್ ಆದ್ರೆ ನಾನ್ ನೋಡ್ದಂಗೆ ನಿಮ್ದು ಕಮರ್ಷಿಯಲ್ಲು ಈ ಕಡೆ ಕಮರ್ಷಿಯಲ್ಲು ಇದೆ, ಆ ಕಡೆ ಆ ರೀತಿ ಹೇಳೋದಾದ್ರೆ ಎಲ್ಲಾ ತರದ್ದು ಇದೆ. ಕಮರ್ಷಿಯಲ್ಲೂ ಕಂಟೆಂಟ್ ಇದೆ ನಿಮ್ ಸಿನಿಮಾಗಳಲ್ಲಿ. ಬರೀ ಕಂಟೆಂಟ್ ಕಮರ್ಷಿಯಲ್ ಎಲಿಮೆಂಟ್ ಇಲ್ದೇನೆ ಆದ್ರೂ ಅದು ಕಮರ್ಷಿಯಲ್ ಆಗಿ ಹಿಟ್ಟಾಗಿರೋ ಸಿನಿಮಾಗಳಿದೆ. ಆಲ್ಮೋಸ್ಟ್ ಎಲ್ಲಾನು
ಅದಕ್ಕೆ ಅದನ್ನೇ ಹೇಳ್ತಿರೋದು ನಾನು. Cinema is cinema.
Cinema true.
ಅದು ಯಾವುದೇ ಅರ್ಥದಲ್ಲಿ ಅಂದರೆ ಒಳ್ಳೆ ಸಿನಿಮಾ, ಕೆಟ್ಟ ಸಿನಿಮಾ.
ಹೌದು, ಕೆಟ್ಟ ಸಿನಿಮಾ.
ನೀವು ಒಳ್ಳೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ನೀವು ಮನಸ್ಸಿನಲ್ಲಿ ಅನ್ಕೊಂಡ್ರಲ್ಲ, ಸುತ್ತ ಇರೋರು ಜನನೂ ಹೇಳಬೇಕು. ಅಂದರೆ ನೋಡಿದ ಪ್ರತಿಯೊಬ್ಬನೂ ಹೇಳಬೇಕು ಇದು ಒಳ್ಳೆ ಸಿನಿಮಾ ಅಂತ. ಅದನ್ನು ಕೆಟ್ಟ ಸಿನಿಮಾನೇ ನಾನು ಹೇಳ್ತಾ ಇರೋದು, ಅದರಿಂದ ಅದು ಒಳ್ಳೆ ಸಿನಿಮಾ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಆಗಲ್ಲ.
ಅದು ನಾನು ಯಾರಿಗೆ ಸಿನಿಮಾ ಮಾಡಬೇಕು ಅನ್ನೋದಕ್ಕಿಂತ ಯಾಕೆ ನಾನು ಸಿನಿಮಾ ಮಾಡ್ತೀನಿ ಅನ್ನೋದು ಗೊತ್ತಾದಾಗ ನಾವು ಯಾವ ರೀತಿಯ ಸಿನಿಮಾದ ಮುಖಾಂತರ ಮಾಡ್ತೀವಿ ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಯಾಕೆ ನಾನು ಈ ಹಳೆಯ ತಂತ್ರಜ್ಞಾನ ಮತ್ತು ಇವತ್ತಿನ ತಂತ್ರಜ್ಞಾನಕ್ಕೆ ಇರುವ ವ್ಯತ್ಯಾಸ ಮತ್ತು ಆ್ಯಟಿಟ್ಯೂಡ್ ಮತ್ತು ಡಿಸಿಪ್ಲಿನ್ ಇವುಗಳ ಬಗ್ಗೆ ಮಾತಾಡಿದೆ ಅಂದರೆ, 31 ವರ್ಷಗಳ ಹಿಂದಿನ ಸಿನಿಮಾ, 52ರಲ್ಲಿ ಬರೆದ ಕಾದಂಬರಿ, ಅವೆರಡೂ ಇವತ್ತು ನಾವು ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ವ್ಯಾಲ್ಯೂಯೇಷನ್ ಮಾಡೋದು ಅಂದರೆ ಹೇಗೆ, ಏನದು, ಏನು ಅದು, ಯಾಕೆ ಅದು ಕಾಲಾತೀತವಾಗಿ ನಿಲ್ಲುತ್ತೆ? ಯಾವುದೇ ಒಂದು ಕಲಾಕೃತಿ ಕಾಲಾತೀತವಾಗಿ ನಿಂತಾಗ ಮಾತ್ರ ಅದು ಕಲಾಕೃತಿ ಆಗುತ್ತೆ.
ಹೌದು.
ಇಲ್ಲದ್ರೆ ಬರೀ ಕಮರ್ಷಿಯಲ್ ಅಂತ ಏನು ಹೇಳಿದ್ರೆ ವ್ಯಾಪಾರಿ ಮನೋಭಾವದ ಸೂತ್ರಗಳನ್ನು ಇಟ್ಕೊಂಡು ವ್ಯಾಪಾರ ಮಾಡೋಕ್ಕೋಸ್ಕರ ಮಾಡಿ ಒಂದು 10 ಫೈಟ್ ಹಾಕಿರ್ಬೋದು, ವಯಲೆನ್ಸ್, ಇದಕ್ಕಿಂತ ಚೆನ್ನಾಗಿ ಇನ್ನೊಬ್ಬ ವೈಲೆನ್ಸ್ ಮಾಡ್ತಾನೆ, ಇನ್ನೇನೋ ಆಗುತ್ತೆ. ಒಟ್ಟಿನಲ್ಲಿ ವ್ಯಾಪಾರಿ ಮನೋಭಾವದ ಸಿದ್ಧ ಸೂತ್ರಗಳ ಅಡಿಯಲ್ಲಿ ಮಾಡಿದಂಥ ಸಿನಿಮಾಗಳು ಕಾಲಾತೀತವಾಗಿರೋಲ್ಲ.
ಹೌದು.
ಇದಕ್ಕಿಂತ ಒಂದು ಒಳ್ಳೆ ಸಿನಿಮಾ ಬಂದ್ಬಿಟ್ಟಿರುತ್ತೆ, ಇದಕ್ಕಿಂತ ಇನ್ನೂ ಸೂಪರ್ ಸೂಪರ್ ಆಗಿರೋದು ಇನ್ನೊಂದೇನೋ ಬಂದ್ಬಿಡುತ್ತೆ.
ಹಾ,
ಸೊ ಪ್ರತಿ ಸಲ ಆ ರೀತಿ ಆಗ್ತಾ ಇರುತ್ತೆ ಹೊರತು, ಹಾಗಾದರೆ ಅವನು 5 ಕೋಟಿನ, 500 ಕೋಟಿನ, 1000 ಕೋಟಿನ, 2000ನ, ಈ ಥರ ಕೋಟಿಗಳ ಲೆಕ್ಕಾಚಾರಕ್ಕೆ
ಒಟ್ಟಿನ ಈಗ ಹಂಗೆ ಆಗ್ಬಿಟ್ಟಿದೆ ಸರ್ ಈಗೆಲ್ಲ. ಈ ನೆಕ್ಸ್ಟ್ ಅದಕ್ಕಿಂತ ಜಾಸ್ತಿ ಮಾಡ್ಬೇಕು ಅಂತ. ಸಿನಿಮಾ ಶುರುವಾದ 20 ನಿಮಿಷ ಮೊದಲಿಂದಾನೆ ಹೆಚ್ಚು ಕಮ್ಮಿ 20 ನಿಮಿಷ ಆ ಸಿನಿಮಾ ಟ್ರೈನ್ನಲ್ಲೇ ನಡೆಯುತ್ತೆ.
ಅಣ್ಣ ಅವ್ರಿಗೆ ಹ್ಯಾಟ್ಸ್ ಆಫ್, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಕಾರಣ ಅವರು ಡೈರೆಕ್ಟರ್ಸ್ ಆ್ಯಕ್ಟರ್ ಅವರು.